Chanakya ಚಾಣಕ್ಯನನ್ನು ಕೌಟಿಲ್ಯ ಅಥವಾ ವಿಶ್ವಗುಪ್ತ ಎಂದು ಸಹ ಕರೆಯುತ್ತಾರೆ. ಭಾರತೀಯ ಚಿಂತಕ, ರಾಜಕೀಯ ತಜ್ಞ ಮತ್ತು ಆರ್ಥಿಕ ಶಾಸ್ತ್ರಜ್ಞರಾಗಿದ್ದರು ಈ ಚಾಣಕ್ಯ. ಅವರ ಜೀವನ ಕಾಲ ಸುಮಾರು ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನ. ಅವರು ಪ್ರಾಚೀನ ಭಾರತದ ರಾಜಕೀಯ, ಆರ್ಥಿಕ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ಮಹತ್ವದ ಕೊಡುಗೆ ನೀಡಿದ್ದರು. ಚಾಣಕ್ಯನ ಜೀವನ ಮತ್ತು ಕೃತಿಗಳು. ಚಾಣಕ್ಯನು ಪ್ರಾಚೀನ ತಕ್ಷಶಿಲಾ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಾಪಕರಾಗಿದ್ದು ಮಹತ್ವದ ಸಿದ್ಧಾಂತಗಳನ್ನು ರಚಿಸಿದರು. ಅವರ ಪ್ರಮುಖ ಕೃತಿಯಾದ ಅರ್ಥಶಾಸ್ತ್ರವು ರಾಜಕೀಯ, ಆರ್ಥಿಕ ಮತ್ತು ಆಡಳಿತದ ಕುರಿತು ಸೂಕ್ಷ್ಮ ಅಂಶಗಳನ್ನು ಒಳಗೊಂಡಿದೆ. ಇದು ಪ್ರಾಚೀನ ಭಾರತದ ಆಡಳಿತ ಮತ್ತು ಕಾನೂನು ವ್ಯವಸ್ಥೆಗೆ ಪೂರಕವಾಗಿತ್ತು. ಈಗಲೂ ರಾಜಕೀಯ ನಿಪುಣರು ಚಾಣಕ್ಯನ ತತ್ವವನ್ನು ಪಾಲಿಸುತ್ತಾರೆ. ಚಾಣಕ್ಯ ರಚಿಸಿರುವ ಅರ್ಥಶಾಸ್ತ್ರವು ಚಾಣಕ್ಯನ ನೀತಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಈ ನೀತಿಗಳನ್ನು ಇಂದಿನ ಮಾನವ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಆತ ಒಬ್ಬ ಮೇಧಾವಿ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಚಾಣಕ್ಯನು ಚಂದ್ರಗುಪ್ತ ಮೌರ್ಯನಿಗೆ ಮಾರ್ಗದರ್ಶನ ನೀಡಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣರಾದರು. ಅವರು ಚಂದ್ರಗುಪ್ತನ ಪ್ರಧಾನ ಸಚಿವನಾಗಿಯೂ ಕಾರ್ಯನಿರ್ವಹಿಸಿದರು. ಚಾಣಕ್ಯನ ತತ್ವ ಸಾಮ, ದಾನ, ದಂಡ, ಭೇದ ಎಂದು ಅವರು ಅಧಿಕಾರ ಸಾಧಿಸಲು ಮತ್ತು ಆಡಳಿತ ನಡೆಸಲು ನಾಲ್ಕು ವಿಧಾನಗಳನ್ನು ಪ್ರಸ್ತಾಪಿಸಿದರು. ರಾಜಕೀಯ ತಂತ್ರಗಳು. ರಾಜಕೀಯ ತಂತ್ರಜ್ಞರಾಗಿ ಚಾಣಕ್ಯನು ಶತ್ರುಗಳ ವಿರುದ್ಧ ತಂತ್ರಗಳನ್ನು ರೂಪಿಸುವಲ್ಲಿ ಪ್ರಸಿದ್ಧರು. ವಾಣಿಜ್ಯ, ತೆರಿಗೆ ಮತ್ತು ಆರ್ಥಿಕ ವ್ಯವಸ್ಥೆಗಳಲ್ಲಿ ಚಾಣಕ್ಯನ ಅಭಿಪ್ರಾಯಗಳು ಆಧುನಿಕ ಆರ್ಥಿಕ ತತ್ವಗಳೊಂದಿಗೆ ಕೂಡ ಹೋಲುತ್ತವೆ. ಚಾಣಕ್ಯನ ಸಿದ್ಧಾಂತಗಳು ಮತ್ತು ಬುದ್ಧಿವಂತಿಕೆ ಆಧುನಿಕ ಭಾರತದ ರಾಜಕೀಯ ಮತ್ತು ಆರ್ಥಿಕ ವಿಚಾರಗಳಲ್ಲಿ ಮಹತ್ವದ ಪ್ರಭಾವ ಬೀರಿವೆ. ಮನುಷ್ಯ ನಿತ್ಯ ಜೀವನದಲ್ಲಿ ಪ್ರಭಾವ ಬೀರುವ ಚಾಣಕ್ಯನ ತತ್ವಗಳನ್ನು ಮನುಷ್ಯನ ನಿತ್ಯ ಜೀವನದಲ್ಲಿ ಪ್ರಭಾವ ಬೀರುವ ಚಾಣಕ್ಯನ ತತ್ವಗಳನ್ನು ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ನಿಮ್ಮ ಬೆಂಬಲ ಸಹಕಾರ ಸದಾ ಇರಲಿ. ದಯವಿಟ್ಟು ಈ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಅಧ್ಯಾಯ ಒಂದು, ನೀತಿ ಒಂದು. ಮೂರು ಲೋಕಗಳ ಅಧಿಪತಿಯಾದ ಸರ್ವಶಕ್ತ ಭಗವಾನ್ ಶ್ರೀ ವಿಷ್ಣುವಿನ ಮುಂದೆ ನಮ್ರತೆಯಿಂದ ನಮಸ್ಕರಿಸುತ್ತಾ ನಾನು ವಿವಿಧ ಶಾಸ್ತ್ರಗಳಿಂದ ಆಯ್ದ ರಾಜಕೀಯ ನೀತಿಶಾಸ್ತ್ರ. ಚಾಣಕ್ಯನು ತನ್ನ ನೀತಿಯನ್ನು ಬರೆಯುವ ಮೊದಲು ದೇವರನ್ನು ಸ್ಮರಣೆ ಮಾಡಿಕೊಳ್ಳುತ್ತಿದ್ದಾನೆ. ಅದಲ್ಲದೆ ತಾನು ಮುಂದೆ ಬರೆಯಲಿರುವ ಲೇಖನಕ್ಕೆ ಮೂಲ ಪ್ರೇರಣೆ ಯಾವುದು ಎಂಬುದನ್ನು ಕೂಡ ಚಾಣಕ್ಯನು ವಿವರಿಸಿದ್ದಾನೆ. ಅಂದಿನ ಕಾಲದ ಪ್ರಸಿದ್ಧ ತತ್ವಶಾಸ್ತ್ರಜ್ಞರು ಹಾಗೂ ಲೇಖಕರ ಲೇಖನಗಳಿಂದ ಪ್ರಭಾವಗೊಂಡು ಅದರಿಂದ ಪ್ರೇರಣೆಗೊಂಡು ಅವುಗಳಲ್ಲಿರುವ ಮುಖ್ಯ ಅಂಶಗಳನ್ನು ಕ್ರೋಢೀಕರಿಸಿ ತನ್ನದೇ ಆದ ನೀತಿಯನ್ನು ರೂಪಿಸುತ್ತಿದ್ದೇನೆ ಎಂದು ಬರವಣಿಗೆಯ ಮೊದಲು ಚಾಣಕ್ಯ ವಿವರಿಸಿದ್ದಾನೆ. ಈಗಿನ ಕಾಲದಲ್ಲಿ ಕೆಲವರು ತಾನು ಸ್ವಲ್ಪ ಜ್ಞಾನಿ ಎಂದು ತಿಳಿದರೂ ಸಾಕು, ತನ್ನನ್ನು ಮೀರಿಸುವವರು ಯಾರೂ ಇಲ್ಲ ಎಂದು ಅಹಂಕಾರ ಪಟ್ಟುಕೊಂಡು ದೇವರೇ ಇಲ್ಲ ಎಂದು ವಾದ ಮಾಡುತ್ತಿದ್ದಾರೆ. ಅಂಥದ್ರಲ್ಲಿ ತನ್ನ ಜ್ಞಾನಶಕ್ತಿಯಿಂದ ಬುದ್ಧಿಶಕ್ತಿಯಿಂದ ಒಂದು ಸಾಮ್ರಾಜ್ಯವನ್ನೇ ಕಟ್ಟಿದರೂ ತಾನು ದೇವರ ಮುಂದೆ ಏನೂ ಇಲ್ಲ ಎಂದು ಮೊದಲನೆಯದಾಗಿ ದೇವರಿಗೆ ಪ್ರಾರ್ಥನೆ ಮಾಡುತ್ತಿದ್ದಾನೆ. ಅದಕ್ಕೆ ಹೇಳುವುದು ತುಂಬಿದ ಕೊಡ ತುಳುಕುವುದಿಲ್ಲ ಎಂದು. ಇದೀಗ ಚಾಣಕ್ಯ ನೀತಿಯ ಮೊದಲನೇ ಅಧ್ಯಯನದ ಎರಡನೇ ನೀತಿಗೆ ಹೋಗೋಣ. ಅಧ್ಯಾಯ ಒಂದರ ನೀತಿ ಎರಡು. ನೀತಿಗಳ ಅಧ್ಯಯನದ ಮೂಲಕ ಕರ್ತವ್ಯದ ತತ್ವಗಳ ಜ್ಞಾನವನ್ನು ಪಡೆದುಕೊಳ್ಳುವ ಹಾಗೂ ಯಾವುದು ಅನುಸರಿಸಬೇಕು ಮತ್ತು ಯಾವುದು ಅನುಸರಿಸಬಾರದು, ಯಾವುದು ಒಳ್ಳೆಯದು ಮತ್ತು ಯಾವುದು ಕೆಟ್ಟದು ಎಂಬುದನ್ನು ಅರ್ಥ ಮಾಡಿಕೊಳ್ಳುವವನು ಅತ್ಯಂತ ಶ್ರೇಷ್ಠ. ಒಬ್ಬ ವ್ಯಕ್ತಿಯು ಒಂದು ತತ್ವವನ್ನು ಹೇಳುತ್ತಾನೆ ಎಂದಾದರೆ ಅಥವಾ ನೀತಿಯನ್ನು ತಿಳಿಸುತ್ತಾನೆ ಎಂದಾದರೆ ಅಥವಾ ಅದನ್ನು ಬರವಣಿಗೆ ಮೂಲಕ ವ್ಯಕ್ತಪಡಿಸುತ್ತಾನೆ ಎಂದಾದರೆ ಅವನು ತನ್ನ ಮನಸ್ಸಿನಲ್ಲಿ ಇರುವ ಭಾವನೆಯನ್ನು ಅಥವಾ ಇತರ ಮೂಲಗಳಿಂದ ತಿಳಿಯಲ್ಪಟ್ಟು ಹೇಳಿರುತ್ತಾನೆ ಅಥವಾ ಬರೆದಿರುತ್ತಾನೆ. ಅದರಲ್ಲಿ ಕೆಲವು ವಿಷಯ ಒಳ್ಳೆಯದು ಇರಬಹುದು ಅಥವಾ ಕೆಟ್ಟದು ಇರಬಹುದು. ಅದನ್ನು ಅರ್ಥ ಮಾಡಿಕೊಂಡು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವವ ನಿಜವಾದ ಶ್ರೇಷ್ಠ ವ್ಯಕ್ತಿ ಎಂದು ಚಾಣಕ್ಯ ಹೇಳುತ್ತಾನೆ.